Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ಆ್ಯಂಡ್ ನಾನಿವತ್ತು ನಿಮ್ಮನ್ನು ಎಲ್ಲೋ ಕರ್ಕೊಂಡು ಬಂದಿದ್ದೀನಿ. ಎಲ್ಲಿ ಅಂತ ಇದ್ದೀರಾ? ಎಲ್ಲೂ ಇಲ್ಲ, ನಮ್ಮ ಮನೆ ಹತ್ರ ಇರೋಂತಹ ಡಿ ಮಾರ್ಟ್ ಕರ್ಕೊಂಬಂದಿದ್ದೀನಿ. ಸೊ ನನಗೆ ಏನೋ ಫೇಸ್ ವಾಶ್ ಬೇಕಿತ್ತು. ಇಲ್ಲಿ get one buy one offer ಬಿಟ್ಟಿರ್ತಾರೆ. ಸೊ ಅದಕ್ಕೋಸ್ಕರನೇ ಬಂದಿದ್ದೀನಿ. ಬನ್ನಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದೆಲ್ಲೂ ಇಲ್ಲ, ಇದು ಬ್ಯಾಂಗ್ಳೂರಲ್ಲಿ ನಮ್ಮ ಮನೆ ಹತ್ರ ತ್ಯಾಗರಾಜ ನಗರ ನಮ್ಮ ಏರಿಯಾ ಬಂದು. ಇದು ಬಂದು ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರನೇ, ಪೆಟ್ರೋಲ್ ಬಂಕ್ ಪಕ್ಕನೇ ಇದೆ D mart. And bus stand ಕೂಡ ಅಲ್ಲೇ ಇರೋದು. ಇವತ್ತು ಥರ್ಸ್ಡೇ, ಸೊ ಇವತ್ತು ಅಷ್ಟೇನು ರಶ್ ಇರಲ್ಲ. ವೀಕೆಂಡ್ ಅಂತ ಹೇಳಿದ್ರೆ ಸ್ಯಾಟರ್ಡೆ ಸಂಡೇ ಮಾತ್ರ ತುಂಬ ರಶ್ ಇರುತ್ತೆ. ಸೊ ಇವತ್ತು ಫ್ರೀ ಇರುತ್ತೆ ಅಂದ್ಕೊಂಡೆ ಬಂದಿದ್ದೀನಿ. ಬರುವಾಗಲೂ ನೋಡಿ ಇಬ್ಬರು ಅಜ್ಜಿ ಬಂದರು, ಅವರು ಏನೋ ರೇಷನ್ ತೊಗೊಳಕ್ಕೆ ಬಂದಿದ್ರು ಅನ್ಸುತ್ತೆ, ಪಾಪ ಏಜ್ ಆಗಿತ್ತು. ಜೊತೆಯಲ್ಲೇ ಬಂದ್ವಿ, ಬಟ್ ಅದು ವಿಡಿಯೋ ಮಾಡಲಿಲ್ಲ ನಾನು. ಆ್ಯಂಡ್ ಬಂದು ಇಲ್ಲಿ ಫಸ್ಟ್ ಫ್ಲೋರಲ್ಲಿ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ, ಬಟ್ ಏನು ಮಾಡೋದು, ರೆಕಾರ್ಡೇ ಸ್ಟಾರ್ಟ್ ಮಾಡಿಲ್ಲ ನಾನು. ಬರೀ ಜಸ್ಟ್ ಹಂಗೆ ಆನ್ ಮಾಡಿ ಇಟ್ಬಿಟ್ಟಿದ್ದೀನಿ, ಅದು ರೆಕಾರ್ಡೇ ಆಗಿಲ್ಲ. ಮನೆಗೆ ಬಂದಮೇಲೆ ಗೊತ್ತಾಯಿತು ಅದು ರೆಕಾರ್ಡ್ ಆಗಿಲ್ಲ ಅಂತ ಹೇಳಿ. ಹೋಗ್ಲಿ ಬಿಡಿ ಅಂದ್ಬಿಟ್ಟು ಎಷ್ಟಿದೆಯೋ ವೀಡಿಯೋಸ್ ಅದನ್ನೇ ಹಾಕೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆ್ಯಂಡ್ ನನಗೆ ಫೇಸ್ ವಾಶ್ ಬೇಕಿತ್ತು, ಅದನ್ನು ತೊಗೊಳ್ಳೋಣ ಅಂತ ಬಂದೆ. ಇಲ್ಲಿ ಬಂದರೆ ನಮಗೆ ಆಫರಲ್ಲಿ ಸಿಗುತ್ತೆ, get one buy one free ಎಲ್ಲ. ನಾವು ನಿಯರ್ ಬೈ ಶಾಪಲ್ಲಿ ತೊಗೊಳ್ಳೋ ಬದಲು ಈ ಥರ ಡಿ ಮಾರ್ಟು, ವಿಶಾಲ್ ಮಾರ್ಟ್ ಆ ಥರ ನಿಯರ್ ಬೈ ಬಂದು ತೊಗೊಳ್ಳೋದ್ರಿಂದ ಸೂಪರ್ ಮಾರ್ಕೆಟ್ ಆ ಥರ ಎಲ್ಲ ನಮಗೆ ಸ್ವಲ್ಪ ಸೇವಿಂಗ್ಸ್ ಆಗುತ್ತೆ. ಮೀನ್ಸ್ ಇಲ್ಲಿ ಡಿಸ್ಕೌಂಟು ಇರುತ್ತೆ ಆ್ಯಂಡ್ ಗೆಟ್ ಒನ್ ಬೈ ಒನ್ ಫ್ರೀನೂ ಇರುತ್ತೆ. ಇಲ್ಲಿ ಎಲ್ಲ ಅದು ಫೇಸ್ ವಾಶ್ ಅಷ್ಟೇ ಅಲ್ಲ, ಎಲ್ಲ ಥರದ ಬಾಡಿ ಲೋಷನ್ಸು ನೋಡಿ, ಜಾನ್ಸನ್ದು ಕೊಟ್ಟಿದ್ದಾರೆ, baby lotion get one buy one free, ಎಲ್ಲದರಲ್ಲೂ ಆಫರ್ ಇರುತ್ತೆ. ಮತ್ತು ಇಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಅಂತಲೂ ಕೂಡ ಇರುತ್ತೆ. ಅಟ್ಲೀಸ್ಟ್ ನಾವು ಮಂತ್ಲಿ ಗ್ರಾಸರೀಸ್ ಎಲ್ಲ ಹೊರಗಡೆ ತೊಗೊತೀವಲ್ವ, ಅದನ್ನು ಬದಲು ಈ ಥರ ಸೂಪರ್ ಮಾರ್ಕೆಟಲ್ಲಾಗಿರ್ಬೋದು, ಈ ಥರ ಡಿ ಮಾರ್ಟು, ವಿಶಾಲ್ ಮಾರ್ಟು ಆ ಥರ ಬಂದು ನಾವು ಪರ್ಚೇಸ್ ಮಾಡೋದ್ರಿಂದ ನಮಗೆ ಎಷ್ಟೊಂದು ಸೇವಿಂಗ್ಸ್ ಆಗುತ್ತೆ. ಬಟ್ ಅದು ನಮಗೆ ಗೊತ್ತಾಗೋದಿಲ್ಲ. ಒಂದ್ಸಲಿ ನಾವು ಇಲ್ಲಿ ಪರ್ಚೇಸ್ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಸೇವಿಂಗ್ಸ್ ಆಗುತ್ತೆ ಅಂತ ಹೇಳಿ. ಅಟ್ಲೀಸ್ಟ್ ಮಿನಿಮಮ್ 1000ಇಂದ 1500ವರೆಗೂ ಆದ್ರೂ ನಮಗೆ ಸೇವಿಂಗ್ಸ್ ಆಗೇ ಆಗುತ್ತೆ. ಬಟ್ ಒಂದು ಪ್ರಾಬ್ಲಮ್ ಏನಂತ ಹೇಳಿದ್ರೆ, ನಿಯರ್ ಬೈ ಶಾಪ್ ಆದರೆ ಎಷ್ಟು ಬೇಕೋ ಅಷ್ಟೇ ತೊಗೊಂಬರ್ತೀವಿ. ಅದೇ ಈ ಥರ D mart, Vishal mart, super market ಈ ಥರ ಎಲ್ಲ ಹೋದಾಗ ಎಕ್ಸ್ಟ್ರಾ ಐಟಮ್ಗಳು ಆ್ಯಡ್ ಆಗಿಬಿಡುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಆಫರ್ಗಳು ಬಿಟ್ಟಿರ್ತಾರೆ ಮತ್ತು ಡಿಸ್ಕೌಂಟ್ ಕೂಡ ಇರುತ್ತೆ. ಸೊ ಇದೊಂದು ತೊಗೊಂಬಿಡೋಣ ತೊಗೊಂಬಿಡೋಣ ಅಂತ ಹೇಳಿ ತೊಗೊಂಬಿಡ್ತೀವಿ. ನೋಡಿ ಇಲ್ಲೆಲ್ಲ ಆಫರ್ ಬಿಟ್ಟಿದ್ದಾರೆ. ನಾವು ಅದೇ ಹೊರಗಡೆ ತೊಗೊಂಡ್ರೆ ಫುಲ್ ಅಮೌಂಟ್ ಏನಿರುತ್ತೋ ಅದನ್ನೇ ಕೊಟ್ಟು ತೊಗೊತೀವಿ. ಈ ಥರ ಪರ್ಚೇಸ್ ಮಾಡಿದಾಗ ಸ್ವಲ್ಪ ಬೆನಿಫಿಟ್ಸ್ ಆಗುತ್ತೆ. ಸೊ ಯಾರ್ಯಾರು ಈ ಥರ ಪರ್ಚೇಸ್ ಮಾಡಿದ್ರೆ ನಿಮಗೂ ಸೇವಿಂಗ್ಸ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಯರ್ ಬೈ ಶಾಪಲ್ಲಿ ತೊಗೊಳ್ಳೋ ಬದಲು ಇದ್ರಲ್ಲಿ ಮಾಡಿದ್ರೆ ನಮಗೆ ಸ್ವಲ್ಪ ಸೇವಿಂಗ್ಸ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ನಿಮಗೆ ಓಕೆ ಆಯಿತು ಅಂದರೆ ನೀವು ಒಂದ್ಸಲ ಪರ್ಚೇಸ್ ಮಾಡಿ ನೋಡಿ, ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಅಂತ ಹೇಳಿ. ನಾವು ಇಲ್ಲಿ ಮಂತ್ಲಿ ಒಂದ್ಸಲ ಬಂದು ಸ್ವಲ್ಪ ಗ್ರಾಸರೀಸ್ ಎಲ್ಲ ಮನೆಗೆ ಏನೇನು ಬೇಕೋ ಅದೆಲ್ಲ ತೊಗೊತೀವಿ. ಸೊ ಡಿಸ್ಕೌಂಟ್ ಮೇಲೆ ನಮಗೆ ಇಲ್ಲಿ ಐಟಮ್ಸು ಸಿಗುತ್ತೆ. ನೀವು ನೋಡ್ತಾ ಇದ್ದೀರಾ ಇಲ್ಲಿ ಆಫರ್ಸ್ ಎಲ್ಲ ಹೆಂಗೆ ಬಿಟ್ಟಿದ್ದಾರೆ ಅಂತ ಹೇಳಿ.
ನೋಡಿ, ನಾನು ನಿಮಗೆ ಪ್ರೈಸೂ ತೋರಿಸ್ತಾ ಇದ್ದೀನಿ. ಇದೆಲ್ಲ ಫೇಸ್ ವಾಶು ಎಲ್ಲ ಥರದ್ದು ಇಲ್ಲಿ ನಮಗೆ ಫಸ್ಟ್ ಫ್ಲೋರಲ್ಲಿ ಸಿಗುತ್ತೆ. ಕೆಳಗಡೆ ಫ್ಲೋರಲ್ಲಿ ಬಂದು ಗ್ರಾಸರೀಸ್ ಇತ್ತು. ಅದು ಫುಲ್ ವಿಡಿಯೋ ಮಾಡಿದ್ದೆ. ಬಿಸ್ಕೆಟ್ಸು, ಟೀ ಪೌಡರ್ಸು, ಎಲ್ಲ ಐಟಮಲ್ಲೂ ಆಯಿಲು, ಪೂಜಾ ಸಾಮಗ್ರಿ ಎಲ್ಲ ಕೆಳಗಡೆ ಇತ್ತು. ಅಲ್ಲಿ ಫುಲ್ಲು ಆಫರ್ ಇತ್ತು. ಅದು ರೆಕಾರ್ಡ್ ಮಾಡಿದೆ, ಬಟ್ ಸುಮ್ಮನೆ ನನಗೆ ಟೈಮ್ ವೇಸ್ಟ್ ಆಯಿತು ಅಂತ ಅನಿಸುತ್ತೆ. ಯಾಕಂದರೆ ನಾನು ರೆಕಾರ್ಡೇ ಸ್ಟಾರ್ಟೇ ಮಾಡಿರಲಿಲ್ಲ, ಸುಮ್ಮನೆ ಆನ್ ಮಾಡಿ ಹಂಗೆ ಇಟ್ಕೊಂಡು ಹೋಗಿದ್ದೀನಿ ಫೋನ್ನ. ಆಮೇಲೆ ಅನಿಸ್ತು ಎಂಥ ದಡ್ಡಿ ನಾನು ಅಂತ. ಹೋಗಲಿ ಬಿಡಿ. ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಯಾರ್ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸ್ಟಾರ್ಟಿಂಗೇ ಹೇಳಬೇಕಿತ್ತು, ಈಗ ಹೇಳ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ತೋರಿಸ್ತಾ ಇದ್ದೀನಿ, ಹಾಗೇ ನೋಡ್ಕೊಂಬನ್ನಿ ಹೇಗಿದೆ ನಮ್ಮ ಮನೆ ಹತ್ರ ಇರೋ ಡಿ ಮಾರ್ಟ್ ಅಂತ ಹೇಳಿ. ಈ ವಿಡಿಯೋ ಏನಾದರೂ ನಾನೇನಾದರೂ ಸ್ವಲ್ಪ ಚೇಂಜಸ್ ಮಾಡ್ಕೊಬೇಕು ವಿಡಿಯೋಸಲ್ಲಿ ಅಂತ ಇದ್ದರೆ ದಯವಿಟ್ಟು ಅದನ್ನು ನೀವು ಹೇಳಿದ್ರೆ ನಾನು ಚೇಂಜಸ್ ಮಾಡ್ಕೊತೀನಿ. ಎಲ್ಲ ಥರ ಐಟಮು ಸಿಗುತ್ತೆ, ಎಲ್ಲದರಲ್ಲೂ ಡಿಸ್ಕೌಂಟು ಸಿಗುತ್ತೆ. ಆರಾಮಾಗಿ ಪರ್ಚೇಸ್ ಮಾಡ್ಬೋದು, ಸೇವಿಂಗ್ಸ್ ಮಾಡ್ಬೋದು. ಕರೆಕ್ಟಾಗಿ ನಮ್ಗೆ ಇದಿದೆ ಬೇಕು ಅಂತ ಐಟಮ್ ಹಾಕ್ಕೊಂಡು ತೊಗೊಂಡ್ರೆ ಅಟ್ಲೀಸ್ಟ್ ಆವಾಗಲೇ ಹೇಳ್ದಂಗೆ ನಿಮಗೆ ಮಂತ್ಲಿಲಿ ನೀವು ಒಂದು 6-7 ತೌಸಂಡು ಐಟಮ್ ತೊಗೊಂಡ್ರು ಅದರಲ್ಲಿ ಕಡಿಮೆ ಅಂದ್ರೂ 1000ದಿಂದ 1500 ರೂಪಾಯಿ ನಿಮಗೆ ಸೇವ್ ಆಗುತ್ತೆ. ನಿಯರ್ ಬೈ ಇರೋಂತಹ ಈ ಥರ ಸೂಪರ್ ಮಾರ್ಕೆಟ್ಸು, ಈ ಥರ ಶಾಪ್ಗಳಲ್ಲಿ ನೀವು ಹೋಗಿ ಪರ್ಚೇಸ್ ಮಾಡ್ಕೊಂಬಂದರೆ ಸರಿ ಹೋಗುತ್ತೆ. ಎಲ್ಲ ನೋಡಿ, ಇಲ್ಲಿ ಲೋಷನ್ಸ್ ಎಲ್ಲ get one buy one free ಹಾಕ್ಬಿಟ್ಟಿದ್ದಾರೆ. ಶಾಂಪೂಸು ಇದೆ, ಶಾಂಪೂ ಮೇಲೆಲ್ಲ ಡಿಸ್ಕೌಂಟ್ ಕೊಟ್ಟಿದ್ದಾರೆ. ಎಲ್ಲ ಥರ A to Z shampoo ಸಿಗುತ್ತೆ. ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆ ಇದರಲ್ಲೂ ಆಫರ್ ಇರುತ್ತೆ. ಆಲ್ಮಂಡ್ ಆಯಿಲು, ಪಾಂಡ್ಸ್ ಎಲ್ಲ ನೋಡಿ, get one buy one free ಇದೆ, 35 ರುಪೀಸ್ ಆಫ್ ಇದೆ. ಸೋಪ್ಸ್ ಆಗಿರ್ಬೋದು, ಮತ್ತು ಈ ಬಚ್ಚು ಮನೆ ಐಟಮ್ಸ್ ಬರುತ್ತಲ್ಲ, ಡೋಮ್ಯಾಕ್ಸ್ ಆಗಿರೋದು. ಇವರೇ ಅಜ್ಜಿ ನೋಡಿ ಐಟಮ್ಸ್ ತೊಗೊತಾ ಇದ್ದಾರೆ, ನಮ್ಮ ಜೊತೆ ಆವಾಗಲೇ ಬಂದಿದ್ದವರು. ಇಲ್ಲೆಲ್ಲ ಪ್ಲೇಟ್ಸ್ ಎಲ್ಲ ಇದೆ. ಇಲ್ಲೂ ಕೂಡ ನಿಮಗೆ ಡಿಫ್ರೆಂಟಾಗಿ ಯುನಿಕ್ಕಾಗಿ ಇರುವಂಥ ಪೀಸ್ಗಳು ಸಿಗುತ್ತೆ. ಅದಾದಮೇಲೂ ಇಲ್ಲಿ ಕಪ್ಸ್ಗಳೆಲ್ಲ ಇರುತ್ತೆ. ನೀವು ಇವಾಗ ಯಾವ್ದು ಫ್ರೆಂಡ್ಸ್ಗಳು ಮಕ್ಳುಗಳೇನಾದರೂ ಗಿಫ್ಟ್ ಮಾಡಬೇಕು ಅಂದ್ರೂ ಅದು ಚೆನ್ನಾಗಿರುತ್ತೆ. ಟೀ ಮಗ್ಗಳೆಲ್ಲ ಇದೆ, ಪ್ಲಾಸ್ಟಿಕ್ಕಿಂದ ಹಿಡಿದು ಗ್ಲಾಸು, ಪಿಂಗಾಣಿ ಎಲ್ಲ A to Z ಇದೆ. ಮಾತ್ರ ತುಂಬ ಚೆನ್ನಾಗಿದೆ ನಮ್ಮ ಮನೆ ಹತ್ರ ಡಿ ಮಾರ್ಟು. ಎಲ್ಲ ಕಡೆ ಚೆನ್ನಾಗಿರುತ್ತೆ, ಆದರೆ ನಮ್ಮ ಮನೆ ಹತ್ರ ಇದೆಯಲ್ಲ ಅದಕ್ಕೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ.
ನಮಗೂ ಮುಂಚೆ ನಾವು ಹಿಂಗೆ ಅಂಗಡಿಗೆ ಹೋಗಿ ರೇಷನ್ ತಂದುಬಿಡ್ತಾ ಇದ್ವಿ, 7,000, 7,500, 8,000 ಆ ಥರ. ಬಟ್ ಒಂದ್ಸಲಿ ಹಿಂಗೆ ಡಿ ಮಾರ್ಟಿಗೆ ಬಂದು ನೋಡಿದ್ವಿ, ಸುಮ್ಮನೆ ನಮಗೆ 1,500ರಿಂದ 2,000 ರೂಪಾಯಿ ಒಳಗಡೆವರೆಗೂ ಸೇವಿಂಗ್ಸ್ ಆಯಿತು. ಸೊ ಅಷ್ಟು ಸೇವಿಂಗ್ಸ್ ಇರುವಾಗ ನಾವು ಸುಮ್ಮನೆ ಯಾಕೆ ಅಂಗಡೀಲಿ ಪರ್ಚೇಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಥರ ಬಂದು ನಾವಿಲ್ಲಿ ಡಿ ಮಾರ್ಟಲ್ಲೇ ಪರ್ಚೇಸ್ ಮಾಡ್ಕೋತೀವಿ. ಪಾಪ ಹಂಗಂತ ಅವ್ರಿಗೂ ನಾವು ಲಾಸ್ ಮಾಡೋಕ್ಕಾಗೋದಿಲ್ಲ, ತಗೊಳ್ಳೋರು ತೊಗೊಳ್ಳಿ, ನಮಗೆ ಅನ್ಸಿದ್ದು ನಾನು ಹೇಳ್ದೆ ಅಷ್ಟೇ. ಇದೆಲ್ಲ ಬಂದು ಅಡುಗೆ ಮನೆ ಐಟಮ್ಸು A to Z ಸಿಗುತ್ತೆ. ಕುಕ್ಕರು. ಈ ಕಡೆ ಸೈಡ್ ಬಂದರೆ ನೋಡಿ ಇಲ್ಲಿ ಬ್ಯಾಗ್ಸ್ಗಳಿದೆ, hand bags, vanity bags, trolley ಬ್ಯಾಗ್ಸ್ಗಳು. ಇದರಲ್ಲೂ 63%, 50%, 80% offers ಬಿಟ್ಟಿದ್ದಾರೆ, 55% ಎಲ್ಲ. ಜಸ್ಟ್ ಹಿಂಗೆ ಸುಮ್ಮನೆ ನಿಮಗೆ ಹೆಂಗಿದೆ ನಮ್ಮನೆ ಹತ್ರ ಡಿ ಮಾರ್ಟ್, ಏನೇನು ಆಫರ್ ಇದೆ ಅಂತ ತೋರಿಸೋಣ ಅಂತ ಹೇಳಿ ವಿಡಿಯೋನ ಮಾಡ್ತಾ ಇರೋದು. ಎಲ್ಲ ಕಡೆಯೂ ಇರುತ್ತೆ, ಇದೇನು ಸ್ಪೆಷಲಾ ಅಂತ ಹೇಳ್ಬೇಡಿ. ಈ ಕಡೆ ಬಂದರೆ ನೋಡಿ ಸೇಮ್ ಅದೇ, ಹಿಂಗೆ ಒಂದು ರೌಂಡ್ ಬಂದ್ಬಿಟ್ಟೆ. ಅದಲ್ಲದೆ ಇಲ್ಲಿ ಬೆಡ್ಶೀಟ್ಸ್ ಇರ್ಬೋದು. ಥರ್ಡ್ ಫ್ಲೋರಲ್ಲಿ ಹೋಗಿ ಸೆಕೆಂಡ್ ಫ್ಲೋರ್ಗೆ ಹೋಗ್ತಾಯಿದ್ದೀನಿ. ಇಲ್ಲಿ ಬಂದು ಬೆಡ್ಶೀಟ್ಸು ಮತ್ತು ಮ್ಯಾಟ್ಸು ನೀವು ಮ್ಯಾಟ್ಗಳು ಬಂದು ಡೋರ್ ಮ್ಯಾಟು 99 ರುಪೀಸಿಂದನೂ ಇದೆ, 50 ರುಪೀಸ್ಗೂ ಇದೆ, ಸ್ಲಿಪ್ಪರ್ಸು ಇದೆ, ಚೆನ್ನಾಗಿದೆ. ಇಲ್ಲೂ ಮಕ್ಳದು ಟೀ ಶರ್ಟ್ಸ್ ಆಗಿರ್ಬೋದು, ಜೆಂಟ್ಸ್ದು ಬಂದು ಹುಡುಗರು ಬಂದು 99 ರುಪೀಸ್ಗೆಲ್ಲನೂ ಟೀ ಶರ್ಟ್ ಚೆನ್ನಾಗಿರೋದು ಸಿಗುತ್ತೆ, ಡೈಲಿ ಯೂಸು. ಇದೆಲ್ಲ ಹುಡುಗಿರ್ದು ಸ್ವಲ್ಪ ಹೊಸ ಕಲೆಕ್ಷನ್ ಬಂದಿದೆ ಅನಿಸುತ್ತೆ. ಲಾಸ್ಟ್ ಟೈಮ್ ಬಂದಾಗ ಇದು ಯಾವುದೂ ಇರಲಿಲ್ಲ, ಇವಾಗ ತಂದು ಹಾಕಿದ್ದಾರೆ ನೋಡಿ. ಇದು daily use pants, jeans, tops ಎಲ್ಲ ಇಟ್ಬಿಟ್ಟಿದ್ದಾರೆ.
Usually it's something that moves.
Lead his audience into the scene he describes by creating an imaginary Well then, why? Surely it's something that moves.
ಇದು ಬಂದು ಹ್ಯಾಂಡ್ ಕರ್ಚಿಫ್ಸು. ಇಲ್ಲಿ 50 ರುಪೀಸ್ಗೆ 4 ಪೀಸಸ್ ಸಿಗುತ್ತೆ. ತುಂಬ ಸಾಫ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ಚಿಕ್ಕ ಚಿಕ್ಕ ಮಕ್ಕಳು ಮತ್ತು ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಲಂಚ್ ಬ್ಯಾಗ್ ಎಲ್ಲ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಟವಲ್ಲು, ಇದು 200 ರುಪೀಸು. ಇದು ಕೂಡ ತುಂಬ ಸಾಫ್ಟಾಗಿದೆ, ಚೆನ್ನಾಗಿದೆ. ನಾವು ತೊಗೊಂಡು ಯೂಸ್ ಮಾಡಿದ್ದೀವಿ, ಬಾಳಿಕೆನೂ ಚೆನ್ನಾಗಿ ಬರುತ್ತೆ. ಸಾಫ್ಟಾಗಿ ಚೆನ್ನಾಗಿದೆ, ತೊಗೊಬೋದು, ಏನು ಮೋಸ ಇಲ್ಲ. ಈ ಕಡೆ ಬಂದರೆ ನಮಗೆ ಸ್ಕರ್ಟನ್ ಸಿಗುತ್ತೆ. ವಿಂಡೋಸ್ ಸ್ಕರ್ಟನ್ಸ್ ಆಗಿರ್ಬೋದು, ಡೋರ್ ಸ್ಕರ್ಟನ್ಸು, ಮತ್ತು ಬ್ಲ್ಯಾಂಕೆಟ್ಗಳು, ಡಬಲ್ ಶೀಟ್ ಆಗಿರ್ಬೋದು, ಸಿಂಗಲ್ ಕಾಟದಾಗಿರ್ಬೋದು, ಎಲ್ಲ ಥರ ಬ್ಲ್ಯಾಂಕೆಟ್ಸು, ಕಾಟನ್ ಟವಲ್ಸು ಮತ್ತು ಈ ಥರ ತೋರಿಸಿದ್ನಲ್ಲ ಸಾಫ್ಟ್ದು, ಆ ಥರ ಟವಲ್ಸ್ ಎಲ್ಲ ಸಿಗುತ್ತೆ. ಆ್ಯಂಡ್ ಈ ಕಡೆಗೆ ಬಂದರೆ ನಮಗೆ ಜೆಂಟ್ಸು ಕೌಂಟ್ರ್. ಈ ಕಡೆ ಶೂಸು ಇದೆ, ಸ್ಲಿಪ್ಪರ್ಸು, ಶೂಸು ಮತ್ತು ಕಿಡ್ಸ್ದು ಶೂಸ್ ಎಲ್ಲ ಈ ಕಡೆ ಸೈಡಲ್ಲಿ. ಇನ್ನು ನಮ್ಮ ರೈಟ್ ಸೈಡ್ಗೆ ಆ ಕಡೆ ಸೈಡಿಗೆ ಬಂದರೆ ಅಲ್ಲಿ ಫುಲ್ಲು ಶರ್ಟ್ಸ್ ಆಗಿರ್ಬೋದು, ಪ್ಯಾಂಟ್ಸ್ ಆಗಿರ್ಬೋದು, ಮತ್ತು ಶಾರ್ಟ್ಸು, ಜೀನ್ಸು ಮತ್ತು ಜುಬ್ಬಾ ಪೈಜಾಮ ಎಲ್ಲ ಬರುತ್ತಲ್ಲ, ಅದೆಲ್ಲ ಸಿಗುತ್ತೆ. ಶೂಸು ಅಷ್ಟೇ, ಬ್ರ್ಯಾಂಡೆಡು ಇರುತ್ತೆ, ನಾರ್ಮಲ್ಲು ಇದೆ. ಜೆಂಟ್ಸು, ಮಕ್ಕಳಾಗಿರ್ಬೋದು ಮತ್ತು ಲೇಡೀಸು, ಎಲ್ಲ ಥರದ್ದು ಶೂಸು, ಸ್ಲಿಪ್ಪರ್ಸ್ ಎಲ್ಲ ಸಿಗುತ್ತೆ. ಇದೆಲ್ಲ ಟೀ ಶರ್ಟ್ಸ್ ನೋಡಿ. ಇಲ್ಲಿ ಜೆಂಟ್ಸ್ಗೂ ಡೈಲಿ ಯೂಸ್ದು 100 ರುಪೀಸ್ ಟೀ ಶರ್ಟ್ ಎಲ್ಲ ಸಿಗುತ್ತೆ. ಚೆನ್ನಾಗಿದೆ, ತೊಗೊಬೋದು ಡೈಲಿ ಯೂಸ್ಗೆ. ಆ್ಯಂಡ್ ಪ್ಯಾಂಟ್ಗಳು ಕೂಡ ಚೆನ್ನಾಗಿರುತ್ತೆ. ನೈಟ್ ಪ್ಯಾಂಟ್ಸ್ ಕೂಡ ಇದೆ, ಅದು ಕೂಡ ಚೆನ್ನಾಗಿದೆ. ಇಲ್ಲಿ ಬೆಲ್ಟ್ ಇದೆ ನೋಡಿ, ಇದು ಬಂದು 199 ರುಪೀಸ್ಗೆಲ್ಲ pants, 99 rupees T shirts, jackets, full arm ಎಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ನೋಡ್ಕೊಂಡು ತೊಗೊಬೇಕು. ಇಲ್ಲಿ ಈ ಕಡೆ ಬಂದರೆ ಚೇರ್ಸ್ ಇದೆ. ಚೇರ್ಸ್ ಜೊತೆ ನೋಡಿ ಹೇಳಿದ್ನಲ್ಲ ಮ್ಯಾಟ್ ಸಿಗುತ್ತೆ ಅಂತ. ಮ್ಯಾಟ್ಸ್ ಬಂದು 50 ರುಪೀಸಿಂದನೂ ಸ್ಟಾರ್ಟ್ ಇರುತ್ತೆ. ಆ್ಯಂಡ್ ಚೆನ್ನಾಗಿದೆ. ಇದು ಬಂದು 100 ರುಪೀಸ್ ಮ್ಯಾಟು, ಚೆನ್ನಾಗಿದೆ. ನಾವು ಲಾಸ್ಟ್ ಟೈಮ್ ತೊಗೊಂಡಿದ್ವಿ, ಚೆನ್ನಾಗಿತ್ತು. ಸಾಫ್ಟಾಗಿ ನೋಡೋದಕ್ಕೂ ಚೆನ್ನಾಗಿದೆ. 199 ರುಪೀಸು, 100 ರುಪೀಸ್ ಇದು ಬಂದು. ಇದು ಬೆಡ್ಶೀಟು, ಇದರಲ್ಲೂ ಕೂಡ ಆಫರೆಲ್ಲ ಬಿಟ್ಟಿರ್ತಾರೆ, ಡಿಸ್ಕೌಂಟು ಇದೆ. ಆ್ಯಂಡ್ 150 ರುಪೀಸ್ದು ಕೂಡ ಇದೆ, 99 ರುಪೀಸ್ದು ಕೂಡ ಇದೆ. ಇಲ್ಲೊಂದು ನನಗೆ ಇಷ್ಟ ಆಯಿತು, ಚೆನ್ನಾಗಿತ್ತು. ಪ್ರೈಸ್ ಬಂದು 200 ರುಪೀಸ್ ಇತ್ತು, 199 ರುಪೀಸು. ಸಾಫ್ಟಾಗಿ ಚೆನ್ನಾಗಿದೆ.
ಇದು ಡಬಲ್ ಬೆಡ್ಶೀಟು 2000 ಸಮಥಿಂಗ್ ಏನೋ ಇದೆ. ಡಬಲ್ ಕಾಟದು ಚೆನ್ನಾಗಿದೆ, ವಿತ್ ಪಿಲ್ಲೋಸ್ ಇರುತ್ತೆ. ಸೊ ನಂದು ಮುಗೀತು. ಸೊ ಬಿಲ್ಲಿಂಗ್ ಕೌಂಟ್ರಿಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಬಿಲ್ಲಿಂಗ್ ಮಾಡಿಸ್ಕೊಂಡು ಹೋಗೋದು. ಸ್ಯಾಟರ್ಡೆ ಸಂಡೇ ಬಂದರೆ ಹೆವಿ ರಶ್ ಇರುತ್ತೆ, ನಿಂತ್ಕೊಳ್ಳೋಕ್ಕಂತೂ ಆಗಲ್ಲ, ಫುಲ್ಲು ಟಯರ್ಡ್ ಆಗಿಬಿಡುತ್ತೆ ನಮಗೆ ಹೊರ್ಗಡೆ ಹೋಗೋಷ್ಟರಲ್ಲಿ, ಆ ಥರ ಆಗಿಬಿಡುತ್ತೆ. ಸೊ ಇವತ್ತಂತೂ ಫುಲ್ಲು ಫ್ರೀ ಇತ್ತು, ಆರಾಮಾಗಿ ಓಡಾಡ್ಕೊಂಡು ಬಂದಂಗೆ ಆಯಿತು. ಆ್ಯಂಡ್ ಇಲ್ಲಿ ಪಾಪ ಕೆಲಸ ಮಾಡೋರು ಹೆಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ತುಂಬ ಟಯರ್ಡ್ ಆಗುತ್ತೆ ಅನಿಸುತ್ತೆ. ಯಾವಾಗಲೂ ನಿಂತಿರ್ತಾರೆ ಪಾಪ, ಓಡಾಡ್ಕೊಂಡೇ ಕೆಲಸ ಮಾಡ್ತಿರ್ತಾರೆ. ತುಂಬ ಕಷ್ಟ ಇದೆ ಮಾತ್ರ ಇಲ್ಲಿ ಕೆಲಸ ಮಾಡೋರಿಗೆ. ಇವತ್ತಿನ ವಿಡಿಯೋ ಇಷ್ಟೇ. Thank you so much for watching. Bye bye.